ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅರಿಶಿನ ಗಡ್ಡೆಯನ್ನೆಲ್ಲ ಉಕ್ಕುವ. ಅದು ನೋಡಿ, ಗಿಡ ಎಲ್ಲ ಈ ರೀತಿ ಹಳದಿ ಬಣ್ಣಕ್ಕೆ ತಿರುಗಿ ಒಣಗಲಿಕ್ಕೆ ಆರಂಭ ಆಗ್ತದೆ. ಆವಾಗ ಏನು ಮಾಡಬೇಕು ಅಂದರೆ, ಆವಾಗ ಅದು ಅದರ ಗಡ್ಡೆಯನ್ನು ತೆಗಿಲಿಕ್ಕೆ ಸರಿಯಾದ ಸಮಯ. ನೋಡಿ, ಇವಾಗ ಸ್ವಲ್ಪ ಸ್ವಲ್ಪ ಗಡ್ಡೆಯನ್ನೆಲ್ಲ ತೆಗಿತಾ ಇದ್ದೇವೆ. ನೋಡಿ, ಈ ರೀತಿ ಎಲ್ಲ ಬರ್ತದೆ ನೋಡಿ, ಈ ರೀತಿ ಗಡ್ಡೆಗಳೆಲ್ಲ ಬರ್ತಾ ಇರ್ತದೆ. ಇದನ್ನು ಇನ್ನು ಪುನಃ ಈ ಗಡ್ಡೆಗಳನ್ನೆಲ್ಲ ತೆಗೆದ ಮೇಲೆ ನಾವೇನು ಮಾಡಬೇಕು ಅಂದರೆ, ಪುನಃ ಗಿಡ ಆಗಲಿಕ್ಕೆ ನಮಗೆ ನಾವು ಈ ರೀತಿಯಾದಂತಹ ಒಂದು ಮುಂಗೆಗಡ್ಡೆ ಅಂತ ಹೇಳ್ಬೋದು. ಇದು ಈ ರೀತಿಯಾದಂತಹ ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ನೆಕ್ಸ್ಟ್ ಇನ್ನು ಬರುವ ವರ್ಷಕ್ಕೆ ಅದು ಗಡ್ಡೆ ದೊಡ್ಡದಾಗಿ ಸಿಗ್ತದೆ ನಮಗೆ. ಅದಕ್ಕೋಸ್ಕರ ಇದನ್ನೆಲ್ಲ ತೆಗೆಯುವಂಥದ್ದಿಲ್ಲ ನೋಡಿ. ಇದೆಲ್ಲ ಮುಂಗೆ ಗಡ್ಡೆ ಅಂತ ಹೇಳ್ಬೋದು. ಇದಕ್ಕೆ ಮುಂಗೆ ಬರುವಂಥದ್ದು ನೋಡಿ, ಚಿಕ್ಕದಾಗಿ ಬರ್ತಾ ಇದೆ ಅಷ್ಟೇ. ಇದನ್ನೆಲ್ಲ ಈ ರೀತಿಯಾಗಿ ಇದನ್ನು ಇಷ್ಟು ಕಟ್ ಮಾಡಿ ವಾಪಸ್ ಈ ಮಣ್ಣಿನಲ್ಲಿ ಹಾಕಿದರೆ ಆಗ್ತದೆ. ಇದಕ್ಕೇನು ಹೆಚ್ಚೇನು ಆರೈಕೆ ಏನು ಮಾಡಬೇಕು ಅಂತ ಅವಶ್ಯಕತೆ ಇಲ್ಲ. ಇದನ್ನೇನು ಮಾಡಬೇಕು ಅಂದರೆ, ಒಮ್ಮೆ ಈ ಮಣ್ಣನ್ನೆಲ್ಲ ಒಂದು ಸ್ವಲ್ಪ ಅದನ್ನು ಹದ ಮಾಡಿಕೊಂಡು ಅದಕ್ಕೆ ಬೇಕಾದರೆ ಒಂದು ಸ್ವಲ್ಪ ಹಟ್ಟಿ ಗೊಬ್ಬರ, ಇಲ್ಲದಿದ್ದರೆ ಯಾವುದಾದ್ರೂ ಸುಡು ಮಣ್ಣು ಆ ರೀತಿಯೆಲ್ಲ ನೀವು ಹಾಕ್ಕೊಂಡು, ಅದಾದ ನಂತರ ಒಂದು 2-3 ಸಾಲು ರೀತಿಯಲ್ಲಿ ನೀವು ಗಡ್ಡೆಯನ್ನು ವಾಪಸ್ ಅದನ್ನು ಮಣ್ಣಿಗೆ ಹಾಕಿದರೆ, ಈ ರೀತಿಯಾದ ಗಡ್ಡೆಯನ್ನು ಹಾಕಿದರೆ ಸಾಕಾಗ್ತದೆ ನೋಡಿ. ರೀತಿಯ ಗಡ್ಡೆ ಹಾಕಿದರೆ ಇದು ದೊಡ್ಡದಾಗಿ ಗಡ್ಡೆಗಳು ಇನ್ನಷ್ಟು ದೊಡ್ಡ ದೊಡ್ಡ ಅಗಲವಾಗಿ ಬರ್ತದೆ. ನಾವೀಗ ಒಂದು ಬಟ್ಟಿಯಷ್ಟು ಇದನ್ನು ಒಕ್ಕಿದ್ದೇವೆ, ಇನ್ನೊಂದು ಸ್ವಲ್ಪ ಇದೆ ಅಷ್ಟೇ, ಇನ್ನು ಹೆಚ್ಚೇನೂ ಇಲ್ಲ. ಅದ ಮೇಲೆ ಈ ಗಡ್ಡೆಯನ್ನು ವಾಪಸ್ ಹಾಕಿ ಇನ್ನು ಬರುವ ವರ್ಷ ಪುನಃ ಅದೇ ರೀತಿ ಮಾಡುವಂಥದ್ದು. ಇದರ ಎಲೆಯನ್ನು, ಅರಿಶಿನ ಎಲೆಯನ್ನು ತುಂಬ ಜನ ಏನು ಮಾಡ್ತಾರೆ, ಉಪಯೋಗಿಸ್ತಾರೆ. ಇದನ್ನು ನಾಗರ ಪಂಚಮಿಯ ದಿವಸ ಇರ್ಬೋದು, ಇನ್ಯಾವುದಾದ್ರು ಹಬ್ಬದ ದಿವಸ ಇದನ್ನೇನು ಮಾಡ್ತಾರೆ, ಇದರ ಎಲೆಯನ್ನು ಗಟ್ಟಿ ಮಾಡಲಿಕ್ಕೆ ಉಪಯೋಗಿಸ್ತಾರೆ. ಅರಿಶಿನ ಎಲೆಯಿಂದ ಕೊಟ್ಟಿಗೆ ಅಥವಾ ಗಟ್ಟಿಯನ್ನು ಮಾಡ್ತಾರೆ. ಹಾಗೆಯೇ ಇದನ್ನು ಏನು ಮಾಡಬೇಕು ಅಂದರೆ, ಈ ರೀತಿಯಾಗಿ ತೆಗೆದ ಮೇಲೆ ಅದನ್ನು ಚೆನ್ನಾಗಿ ತೊಳಿಬೇಕು. ತೊಳೆದು ಹಾಗೆಯೇ ಸ್ವಲ್ಪ ಒಣಗಿಸ್ಬೋದು, ಇಲ್ಲದಿದ್ದರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಣಗಿಸ್ಬೋದು. ಕೆಲವರು ಏನು ಮಾಡ್ತಾರೆ, ಅದನ್ನು ಬೇಯಿಸಿ, ನೀರಲ್ಲಿ ಬೇಯಿಸಿ ನಂತರ ಒಣಗಿಸ್ತಾರೆ. ಒಣಗಿಸಿ ನಂತರ ಪುಡಿ ಮಾಡಿ ಇಟ್ಕೊಳ್ಳುವಂಥದ್ದು. ನಾವೇನು ಮಾಡ್ತೇವೆ ಅಂದರೆ, ಚೆನ್ನಾಗಿ ಈ ಮಣ್ಣನ್ನೆಲ್ಲ ತೆಗೆದು, ಮಣ್ಣನ್ನೆಲ್ಲ ಇದರಲ್ಲಿ ತುಂಬ ಮಣ್ಣಿರ್ತದಲ್ಲ, ಅದನ್ನೆಲ್ಲ ತೆಗೆದು ತೊಳೆದು ನಂತರ ಕಟ್ ಮಾಡಿ ಬಿಸಿಲಿಗೆ ಒಣಗಿಸ್ತೇವೆ. ಚೆನ್ನಾಗಿ ಬಿಸಿಲಿಗೆ ಒಣಗಿದ ನಂತರ ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ಹುಡಿ ಮಾಡಿ ಇಟ್ಕೊಳ್ಳುವಂಥದ್ದು. ನಮ್ಮ ಖರ್ಚಿಗೆ ಎಷ್ಟು ಬೇಕೋ ಅಷ್ಟು ಸಿಗ್ತದೆ ನಮಗೆ. ಇದನ್ನು ಯಾವುದೇ ರೀತಿಯ ಮಾರಾಟ ಮಾಡುವ ಯೋಚನೆ ಆಗಲಿ ಅಥವಾ ಇದನ್ನು ಹೊರಗಡೆ ಕೊಡಲಿಕ್ಕೆ ಅಷ್ಟೇನು ನಮ್ಮಲ್ಲಿ ಬೆಳೆಯುವುದಿಲ್ಲ. ನಾವು ಸ್ವಲ್ಪ ನಮ್ಮ ಮನೆ ಖರ್ಚಿಗೆ ಎಷ್ಟು ಬೇಕೋ ಅಷ್ಟು ನಾವು ಬಳಸ್ತಾ ಇದ್ದೇವೆ. ಅಂದರೆ ಒಂದು ವರ್ಷಗಳ ಕಾಲ ಅದನ್ನು ನಮಗೆ ಸಾಕಾಗುವುದಿಲ್ಲ. ಒಂದು ಸ್ವಲ್ಪ ಸಮಯದ ತನಕ ಅರಿಶಿನದ ಹುಡಿ ನಮಗೆ ನಮ್ಮ ಮನೆಯಲ್ಲೇ ಬೆಳೆದಿರುವಂತಹ ಅರಿಶಿನದಿಂದ ಸಿಗ್ತದೆ. ಪ್ರತಿಯೊಬ್ಬರು ಕೂಡ ಇದನ್ನು ಬೆಳೆಸ್ಬೋದು. ನಿಮ್ಮ ಮನೆಗಳಲ್ಲಿ ಪಾಟ್ಗಳಲ್ಲಿ ಇದನ್ನು ಹಾಕಿ ಬೆಳೆಸಿದರೂ ಕೂಡ ತುಂಬ ಚೆನ್ನಾಗಿ ಬರ್ತದೆ.
ನಿಮಗೆ ಹಸಿ ಅರಿಶಿನ ಗಡ್ಡೆಗಳು ಬೇಕಾದರೆ ಈ ರೀತಿಯಾಗಿ ನೀವು ಮಾಡಬೇಕಾಗ್ತದೆ. ನೀವು ಅಂಗಡಿಗಳಲ್ಲಿ ಸಿಗ್ತದೆ, ನಿಮಗೆ ಎಲ್ಲಿ ಸಿಗ್ತದೆ ಅದರ ಬೀಜ ಅಂತ ಇರ್ಬೋದು. ಅದು ನಿಮಗೆ ಅಂಗಡಿಗಳಲ್ಲಿ ಹೋದರೆ ಹಸಿಗಡ್ಡೆಗಳು ಕೂಡ ಸಿಗ್ತದೆ. ಮಾರುಕಟ್ಟೆಯಲ್ಲಿರ್ಬೋದು, ಸಂತೆಗಳಲ್ಲೆಲ್ಲ ಹಸಿಗಡ್ಡೆ ಕೂಡ ಸಿಗ್ತದೆ. ಅದನ್ನು ಮಣ್ಣಿಗೆ ಹಾಕಿ ಇಟ್ಟರೆ ನಿಮಗೆ ಬರುವ ವರ್ಷ ಅಂದರೆ ಒಂದು ಸಾಧಾರಣ 6ರಿಂದ 7 ತಿಂಗಳ ಸಮಯ ಕಾಲವಾಗುವಾಗ ನಿಮಗೆ ಗಡ್ಡೆಗಳು ಸಿಗ್ತದೆ ಸ್ನೇಹಿತರೆ. ನೋಡಿ, ಈಗಾಗಲೇ ನಾವು ಒಕ್ಕಿ ಇಟ್ಟಿರುವಂಥ ಗಡ್ಡೆಗಳು, ಇಷ್ಟು ಗಡ್ಡೆಗಳು ನಮಗೆ ಸಿಕ್ಕಿದೆ. ಇದರಲ್ಲಿ ಹೆಚ್ಚೇನು ಪುಡಿ ಆಗೋದಿಲ್ಲ, ಒಂದು ಸ್ವಲ್ಪ ಆಗ್ತದೆ ಅಷ್ಟೇ. ಕಾಣಲಿಕ್ಕೆ ಮಾತ್ರ ಇಷ್ಟು ಕಾಣ್ತದೆ ಅಷ್ಟೇ. ಇದನ್ನು ಚೆನ್ನಾಗಿ ತೊಳಿಬೇಕಾಗ್ತದೆ, ಎಲ್ಲ ತುಂಬ ಮಣ್ಣಲ್ಲಿ ಇರ್ತದೆ. ಹಾಗೆ ಏನು ಅಂದರೆ ಈ ಒಂದು ಅರಿಶಿನ ತುಂಬಾ ಒಳ್ಳೆಯದಿರ್ತದೆ, ತುಂಬ ಪರಿಮಳದಿಂದ ಕೂಡಿರ್ತದೆ. ನಾವು ಮನೆಯಲ್ಲೇ ಮಾಡಿರುವಂಥದ್ದು ತುಂಬಾ ಪರಿಮಳದಿಂದ ಕೂಡಿರ್ತದೆ ಸ್ನೇಹಿತರೆ. ನೀವು ಕೂಡ ಬೆಳೆಸಿ ನೋಡಿ, ಯಾವುದೇ ರೀತಿಯ ಕಷ್ಟ ಇಲ್ಲ. ಈ ಅರಿಶಿನ ಗಡ್ಡೆಯನ್ನು ಬೆಳೆಸಲಿಕ್ಕೆ ಯಾವುದೇ ರೀತಿಯ ಕಷ್ಟ ಇಲ್ಲ. ಒಮ್ಮೆ ಮಣ್ಣಿನೊಳಗೆ ಹಾಕಿಬಿಟ್ರೆ ಸಾಕು, ಮತ್ತು ಯಾವ ರೀತಿಯ ಕೆಲಸ ಕೂಡ ನಾವು ಅದರಲ್ಲಿ ಮಾಡಲಿಕ್ಕೆ ಇಲ್ಲ. ಅದು ಅದರಷ್ಟಕ್ಕೆ ಬೆಳೆದು ನಮಗೆ ಒಂದು ವರ್ಷ ಆಗುವಾಗ ಅದು ನಮಗೆ ಗಡ್ಡೆಯನ್ನು ಕೊಡ್ತದೆ. ಯಾವುದೇ ರೀತಿಯ ಕಷ್ಟ ಇಲ್ಲ. ನೀವು ಕೂಡ ಒಮ್ಮೆ ಬೆಳೆಸಿ ನೋಡಿ. ಧನ್ಯವಾದಗಳು ಸ್ನೇಹಿತರೆ.